mangaluru VV ವಿದ್ಯಾರ್ಥಿಗಳ ಅಂಕಪಟ್ಟಿಯಲ್ಲಿ ಅಂಕವೇ ಮಾಯ ಆಗ್ಬಿಟ್ಟಿದೆ. ಡಿಜಿಲಾಕರ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಭಾರಿ ತಾಂತ್ರಿಕ ಸಮಸ್ಯೆ ಹಿನ್ನೆಲೆ ಈ ಮಾರ್ಕ್ಸ್ ಕಾರ್ಡ್ಗಳಲ್ಲಿ ಅಂಕಗಳೇ ಕಾಣಿಸ್ತಾ ಇಲ್ಲ. mangaluru vv ಪದವಿ ಸ್ನಾತಕೋತ್ತರ ವಿದ್ಯಾರ್ಥಿಗಳ ಅಂಕಪಟ್ಟಿ ಹಾರ್ಡ್ ಕಾಪಿ ಮಾರ್ಕ್ಸ್ ಕಾರ್ಡ್ ಕೊಡುವುದನ್ನ ನಿಲ್ಲಿಸಿರುವಂತ ವಿವಿ, ಇದು ವಿದೇಶಗಳಿಗೆ ಉನ್ನತ ವ್ಯಾಸಂಗಕ್ಕೆ ತೆರಳುವ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ತನ್ನ ಅಂಕಪಟ್ಟಿ ಎನ್ನುವಂತ ಪುರಾವೆ ಕೊಡೋಕೆ ವಿದ್ಯಾರ್ಥಿಗಳ ಭಾವಚಿತ್ರವೇ ಇಲ್ಲ. ವಿದೇಶಿ ಕಂಪನಿಗಳ ನೌಕರಿಗೂ ವಿವಿಯ ಡಿಜಿಲಾಕರ್ ಅಂಕಪಟ್ಟಿ ಮಾನ್ಯತೆ ಇಲ್ಲ. ಡಿಜಿಲಾಕರ್ ಅವ್ಯವಸ್ಥೆಯಿಂದ mangaluru vv ವಿದ್ಯಾರ್ಥಿಗಳು ಕಂಗಾಲಾಗ್ಬಿಟ್ಟಿದ್ದಾರೆ. ವಿದೇಶದಲ್ಲಿ ಉನ್ನತ ಶಿಕ್ಷಣ, ವಿದ್ಯಾರ್ಥಿ ವೇತನದ ಸವಲತ್ತುಗಳಿಂದಲೂ ಕೂಡ ವಂಚಿತರಾಗ್ತಿದ್ದಾರೆ. ಡಿಜಿಲಾಕರ್ ಅವ್ಯವಸ್ಥೆಯಿಂದ mangaluru vv ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ. ಎಸ್ ನೋಡಿ, mangaluru vv ವಿದ್ಯಾರ್ಥಿಗಳ ಅಂಕಪಟ್ಟಿಯಲ್ಲಿ ಅಂಕವೇ ಮಾಯ ಆಗ್ಬಿಟ್ಟಿದೆ. ಜೊತೆಗೆ ಅವರ ಭಾವಚಿತ್ರವೂ ಕೂಡ ಇಲ್ಲ. ನೀವು ಅದನ್ನ ಗಮನಿಸ್ತಾ ಇದ್ದೀರಾ. ಇದು ನನ್ನದೇ ಅಂಕಪಟ್ಟಿ ಅಂತ ಹೇಳೋದಕ್ಕೆ ಕನ್ಫರ್ಮೇಶನ್ಗೆ ಅಲ್ಲಿ ಯಾವ ರೀತಿಯಾದಂಥ ಆಧಾರವನ್ನು ತೋರಿಸ್ತಾರೆ? ಇದೊಂದು ಬೇಸಿಕ್ ಸೆನ್ಸ್ ಅಲ್ವಾ? ಯಾರ್ದೋ ಮಾರ್ಕ್ಸ್ ಕಾರ್ಡ್ನ ಇನ್ಯಾರೋ ತೆಗೆದುಕೊಂಡು ಹೋಗ್ತಾರೆ. ಮೊದಲೇ ಈ ಮಾರ್ಕ್ಸ್ ಕಾರ್ಡ್ನ ವಿಚಾರದಲ್ಲಿ ಎಷ್ಟೆಲ್ಲ ಹಗರಣಗಳು ಯಾವ್ಯಾವ ವಿವಿಯಲ್ಲಿ ಆಗಿದೆ, ಅದು ಎಷ್ಟು ಮಟ್ಟಿಗೆ ಅನ್ಯಾಯಗಳಾಗಿದೆ ಅನ್ನೋದು ಗೊತ್ತಿದೆ. ಗೊತ್ತಿದ್ದು ಗೊತ್ತಿದ್ದು ಈ ಥರದ ಎಡವಟ್ಟುಗಳು. ಡಿಜಿಲಾಕರ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಭಾರೀ ತಾಂತ್ರಿಕ ಸಮಸ್ಯೆ ಆಗಿರೋದು. ಈ ಮಾರ್ಕ್ಸ್ ಕಾರ್ಡ್ಗಳಲ್ಲಿ ಅಂಕಗಳೇ ಕಾಣಿಸ್ತಾ ಇಲ್ಲ. mangaluru vv ಪದವಿ ಸ್ನಾತಕೋತ್ತರ ವಿದ್ಯಾರ್ಥಿಗಳ ಅಂಕಪಟ್ಟಿ ಇದು. ಹಾರ್ಡ್ ಕಾಪಿ ಮಾರ್ಕ್ಸ್ ಕಾರ್ಡ್ ಕೊಡುವುದನ್ನ ವಿವಿ ನಿಲ್ಲಿಸ್ಬಿಟ್ಟಿದೆ. ಇದು ವಿದೇಶಗಳಿಗೆ ಉನ್ನತ ವ್ಯಾಸಂಗಕ್ಕೆ ತೆರಳುವ ವಿದ್ಯಾರ್ಥಿಗಳಿಗೆ ಇನ್ನಿಲ್ಲದಂತ ತೊಂದರೆ ಆಗ್ತಾ ಇದೆ. ಹೈಯರ್ ಎಜುಕೇಶನ್ಗಂತ ಹೋಗಬೇಕು ನಾವು ಬೇರೆ ದೇಶಕ್ಕೆ ಅಂತ ಅಂದ್ರೆ ಅಲ್ಲಿ ಎಲ್ಲವೂ ಪಕ್ಕಾ ಇರಬೇಕು. ಇದು ನೋಡಿದ್ರೆ ಈ ತರ ಇದೆ. ಪಾಪ ವಿದ್ಯಾರ್ಥಿಗಳ ಪಾಡು ಇದೀಗ ಅತಂತ್ರ ಆಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈ ಡಿಜಿಲಾಕರ್ ಅವ್ಯವಸ್ಥೆಯಿಂದ mangaluru vv ವಿದ್ಯಾರ್ಥಿಗಳು ಸಂಕಷ್ಟ ಎದುರಿಸಬೇಕಾದಂತ ಅನಿವಾರ್ಯತೆ ಪರಿಸ್ಥಿತಿಲಿ ಇದ್ದಾರೆ. ಯಾಕೆ ಇಷ್ಟು ಮಟ್ಟಿಗೆ ಎಡವಟ್ಟಾಯ್ತು? ವಿವಿ ಏನ್ ಹೇಳುತ್ತೆ ಇದಕ್ಕೆ?
ನೀತಿ ವಿವಿಯ ಒಂದು ಮಾರ್ಕ್ಸ್ ಕಾರ್ಡ್ ನ ಒಂದು ಹೊಸ ವ್ಯವಸ್ಥೆ ಅಂದ್ರೆ ಡಿಜಿಲಾಕರ್ ಮೂಲಕ ಆನ್ಲೈನ್ ಮೂಲಕ ಒಂದು ಏನು ಮಾರ್ಕ್ಸ್ ಕಾರ್ಡ್ ನ ವ್ಯವಸ್ಥೆ ಮಾಡಲಾಗಿತ್ತು. ಇದೀಗ ಅದರಿಂದ ವಿದ್ಯಾರ್ಥಿಗಳು ಯಾರು ಪದವಿ ಮತ್ತು ಸ್ನಾತಕೋತ್ತರ ಪರೀಕ್ಷೆಗಳನ್ನ ಬರೆದಿದ್ದವರು ಅವರು ತಮ್ಮ ಮುಂದಿನ ವಿದ್ಯಾಭ್ಯಾಸ ಅಥವಾ ಹೊರದೇಶಗಳಲ್ಲಿ ಕೆಲಸಕ್ಕೆ ಹೋಗ್ಬೇಕು, ಇಂಥ ಕನಸುಗಳೆಲ್ಲವೂ ಕೂಡ ಈ ಡಿಜಿಲಾಕರ್ ವ್ಯವಸ್ಥೆಯಿಂದಾಗಿ ಭಗ್ನವಾಗ್ತಾ ಇರುವಂತಹ ಘಟನೆಗಳು ನಡೀತಾ ಇದೆ. ಒಂದು ಏನು ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತೋಡಿಕೊಳ್ಳೋದು ಯಾರ ಹತ್ರ ಅನ್ನೋ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಷ್ಟಪಟ್ಟು ನಾವು ಓದಿ ಎಲ್ಲ ಗ್ರಾಜುಯೇಷನ್ ಮಾಡಿದ್ರು ಕೂಡ ನಂಗೆ ಸರಿಯಾದ ರೀತಿಯಲ್ಲಿ ಮಾರ್ಕ್ಸ್ ಕಾರ್ಡೇ ಸಿಗ್ತಾ ಇಲ್ಲ ಅನ್ನುವಂಥ ರೀತಿಯ ಒಂದು ಸಮಸ್ಯೆ ಈಗ ಈ ಡಿಜಿಲಾಕರ್ ವ್ಯವಸ್ಥೆಯಿಂದ ನಿರ್ಮಾಣವಾಗಿರುವಂತದ್ದು. ಎಲ್ಲಿ ತನಕ ಒಂದು ಅವ್ಯವಸ್ಥೆ ಆಗಿದೆ ಅಂದ್ರೆ ಏನು ಅಂಕಪಟ್ಟಿಯನ್ನ ನೀಡಲಾಗ್ತಾ ಇದೆಯೋ ಅಂಕಪಟ್ಟಿಯಲ್ಲಿ ಮಾರ್ಕ್ಸ್ ಕಾರ್ಡ್ ನಲ್ಲಿ ವಿದ್ಯಾರ್ಥಿಗಳ ಫೋಟೋ ಇಲ್ಲ, ಮಾರ್ಕ್ಸ್ ಕೂಡ ಕರೆಕ್ಟ್ ಆದ ರೀತಿಯಲ್ಲಿ ಇಲ್ಲ. ಸೊ ಎಲ್ಲೋ ಒಂದ್ ಕಡೆ ಇದು ಸರ್ಟಿಫೈಡ್ ಅಲ್ಲ ಅನ್ನುವಂಥ ರೀತಿಯಲ್ಲಿ ಉದ್ಯೋಗಕ್ಕೆಲ್ಲ ಹೋದಂತ ಸಂದರ್ಭದಲ್ಲೂ ಕೂಡ ಸಮಸ್ಯೆಗಳಾಗ್ತಾ ಇರುವಂತದ್ದು. ಈ ವಿವಿ ಏನು ಹೊಸ ಈ ವ್ಯವಸ್ಥೆಯನ್ನ ಮಾಡ್ಕೊಂಡಿದೆ mangaluru vv, ಈ ಹಿಂದೆ ಹಾರ್ಡ್ ಕಾಪಿಗಳನ್ನೆಲ್ಲ ನೀಡ್ತಾ ಇತ್ತು. ಆದ್ರೆ ಈ ಬಾರಿ ಇಂಥ ಸಮಸ್ಯೆ ಆದ್ರೂ ಕೂಡ ಹಾರ್ಡ್ ಕಾಪಿಯನ್ನ ಕೂಡ ವಿವಿ ನೀಡದೇ ಇರುವಂತದ್ದು ಇನ್ನಷ್ಟು ಈ ಒಂದು ಸಮಸ್ಯೆಯನ್ನ ಉಲ್ಬಣ ಮಾಡುವಂತ ಒಂದು ಪರಿಸ್ಥಿತಿ ಕೂಡ ಈಗ ನಿರ್ಮಾಣ ಆಗಿದೆ. ಹಾಗಾಗಿ ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಡಿಜಿಲಾಕರ್ ಅವ್ಯವಸ್ಥೆ ಏನಿದೆ, ಇದು ಯಾವ ಕಾರಣಕ್ಕೋಸ್ಕರ ಆಗ್ತಾ ಇದೆ ಅನ್ನುವಂಥದ್ದು ಈಗ ಕಾಡ್ತಾ ಇರುವಂತ ಪ್ರಶ್ನೆ. ಎಲ್ಲೋ ಒಂದ್ ಕಡೆ ತಾಂತ್ರಿಕ ಸಮಸ್ಯೆ ಅಂದ್ರೆ ಒಂದೆರಡು ವಿದ್ಯಾರ್ಥಿಗಳ ವಿಚಾರದಲ್ಲಿ ಆತರ ಆದ್ರೆ ಏನೋ ತಾಂತ್ರಿಕ ಸಮಸ್ಯೆ ಅಂತ ಹೇಳ್ಬೋದು. ಬಹುತೇಕ ಎಲ್ಲ ವಿದ್ಯಾರ್ಥಿಗಳ ಪರಿಸ್ಥಿತಿ ಕೂಡ ಇದೀಗ ಈ ಡಿಜಿಲಾಕರ್ ನ ಸಮಸ್ಯೆಯಿಂದಾಗಿ ಇದೇ ತರ ಆಗ್ತಾ ಇದೆ. ನಮ್ಗೆ ಈ ವ್ಯವಸ್ಥೆನೇ ಬೇಡ, ನಮ್ಗೆ ಈ ಹಿಂದೆ ಯಾವ ತರ ಹಾರ್ಡ್ ಕಾಪಿಯಲ್ಲಿ ಅಂಕಪಟ್ಟಿಯನ್ನ ನೀಡ್ತಾ ಇದ್ರು ಅದೇ ತರ ನೀಡಿ ಅನ್ನುವಂತ ಈಗ ಆಗ್ರಹ ಕೂಡ ಕೇಳಿ ಬರ್ತಾ ಇರುವಂತದ್ದು ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.